Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ವಿಶೇಷವಾಗಿ ಏನು ಒಂದು 3, 4, 4-5 ವರ್ಷಗಳಿಂದ ನಾವು ಗಣೇಶ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಳಬಾಗಿಲಲ್ಲಿ. ಈ ವರ್ಷನೂ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ. ಈ ಮುಳಬಾಗಿಲ ಜನತೆಗೆ ಆ ಗೌರಿ ಗಣೇಶ ಒಳ್ಳೇದು ಮಾಡ್ಲಿ ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ, ಏನಿವತ್ತು ನಮ್ಮ ಮುಳಬಾಗಿಲಿನ ಯುವಕರು ಹಾಗೂ ಎಲ್ಲ ಗ್ರಾಮಸ್ಥರು ಬಂದು ಇವತ್ತು ಗಣೇಶವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಆ ಗಣೇಶ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಯುವಕರಲ್ಲಿ ಒಂದು ಮನವಿ ಏನಂದ್ರೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಮೊದಲಿಗೆ ನಮ್ಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವತಂತ್ರ ಬರೋದಕ್ಕೆ ಮುಂಚೆ ನಾವು ಸಂಘಟನೆ ಮಾಡ್ಬೇಕು, ನಾವು ಸೇರ್ಬೇಕು, ಗುಂಪುಗೂಡ್ಬೇಕನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಈ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು. ಅದೇ ರೀತಿ ಏನು ನಮ್ಮ ಸ್ವತಂತ್ರ ಪೂರ್ವದ ಕಾಲದಿಂದಲೂ ಈ ನಡ್ಕೊಂಡ್ ಬಂದಿರ್ತಕ್ಕಂಥ ಈ ಗಣೇಶ ಮಹೋತ್ಸವ ಬಹಳ ವಿಶೇಷತೆ ಇದೆ. ಏನು ಗಣೇಶ ಅಂದ್ರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಮೊದಲ ಅಗ್ರ ಪೂಜೆ ಯಾರಿಗೆ ಕೊಡ್ತಾರೆ ಅಂದ್ರೆ ಅದು ಗಣೇಶನಿಗೆ ಕೊಡ್ತಾರೆ. ಅದರಲ್ಲಿ ನಮ್ಮ ಈ ಮುಳಬಾಗಿಲು ತಾಲೂಕಿನಲ್ಲಿ ವಿಶೇಷವಾಗಿ ಈ ಕೂಡುಮಲೆ, ಏನು ಕೂಟಾದ್ರಿ ಪರ್ವತ ಕೂಡುಮಲೆಯಲ್ಲಿ ಈ ನೆಲೆಸಿರ್ತಕ್ಕಂಥ ಗಣೇಶ ಏನು ದೇವಾನ್ ದೇವತೆಗಳು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ. ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದು ರಾಜಕೀಯವಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅವರ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಈ ಗಣೇಶ ಹಬ್ಬ ಬಹಳ ವಿಶೇಷತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಏನಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದಿದ್ದಾರೆ. ಅವರು ಹಿಂಗೆ ಒಗ್ಗಟ್ಟಿನಿಂದ ಇರಬೇಕು, ಸಹಬಾಳ್ವೆಯಿಂದ ಬಾಳ್ಬೇಕು. ಏನು ನಮ್ಮ ಸಮಾಜದಲ್ಲಿ ನಾವು ಏನೇ ಒಂದು ಮಾಡ್ಬೇಕಂದ್ರೆ ಒಂದು ಸಮಾನತೆ, ಎಲ್ಲ ಜಾತಿ ಧರ್ಮವನ್ನ ಬಿಟ್ಟು ಸಮಾನತೆಯಿಂದ ಬಾಳ್ಬೇಕನ್ನೋದು ಈ ಪ್ರತೀತಿ ಈ ಗಣೇಶ ಹಬ್ಬದ ಒಂದು ವಿಶೇಷತೆ. ಅದೇ ರೀತಿ ಏನು ನಮ್ಮ ಮುಳಬಾಗಿಲಿನಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ 4-5 ವರ್ಷಗಳಿಂದ. ಅದನ್ನೇನೆ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸ್ ಅನ್ನ ನಾವು ಈ ಮುಳಬಾಗಿಲಲ್ಲಿ ಮಾಡೋದಕ್ಕೆ ಮಾಡ್ತೀವಿ, ಮುಂದಿನ ದಿನ ಮಾಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನ ನಮ್ಗೆ ಈ ಏನು ಒಂದು ನಮ್ಮ ರಾಜಕೀಯ ಭವಿಷ್ಯವನ್ನ ರೂಪಿಸ್ಕೊಳ್ಳೋಕೆ ಇಲ್ಲಿ ಮುಳಬಾಗಿಲಿಗೆ ಬಂದಿದ್ದೀವಿ. ಅದನ್ನ ಕಾರ್ಯಕ್ರಮವನ್ನ ನಮಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಎಲ್ಲಾ ಯುವಕರಲ್ಲಿ ಇವತ್ತು ನಾನು ಒಂದು ಈ ಗಣೇಶ ಹಬ್ಬದ ವಿಶೇಷತೆ ದಿನವನ್ನ ಕೇಳ್ಕೊಳ್ತಾ ಇದ್ದೀನಿ. ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳಬಾಗಿಲ ಚಿತ್ರಣ ಒಂದು ಬದಲಾವಣೆ ಮಾಡೋದಕ್ಕೆ ನಾನು ಶತ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ದೇವರು ಒಂದು ಅವಕಾಶ ಕೊಡ್ತಾನೆ, ನಮಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ನಮ್ ಕೈಲಾಗಿದ್ದು ಒಂದು ಅಭಿವೃದ್ಧಿ ಏನು ಜನಗಳಿಗೆ ಏನೆಲ್ಲ ಮೂಲ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಮಾಡಬೇಕು, ಆ ಕೆಲಸಗಳನ್ನ ತಂದ್ಕೊಡೋದಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾವು ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಗೆ ಒಂದು ರಾಜಕೀಯ ಒಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನ ಮಾಡಿ ಒಂದು ಮುಳಬಾಗಿಲನ್ನ ಅಭಿವೃದ್ಧಿ ಮಾಡೋದಕ್ಕೆ ಶತ ಪ್ರಯತ್ನ ಮಾಡ್ತೀರಂತ ಈ ಸಂದರ್ಭದಲ್ಲಿ ಆ ಗಣೇಶ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಅದಕ್ಕೆ ಎಲ್ಲಾರು ಯುವಕರು ನಮ್ಗೆ ಅವಕಾಶ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಾವು ಯಾವುದೇ ತಾರತಮ್ಯ, ಜಾತಿ ತಾರತಮ್ಯ ಯಾವುದು ಮಾಡೋದಿಲ್ಲ. ಸರ್ವಧರ್ಮ ಸಮಾನತೆಯಿಂದ ನಾವು ನಡ್ಸ್ಕೊಂಡು ಎಲ್ರನ್ನೂ ಕರ್ಸ್ಕೊಂಡು ಜೋಡಿಸ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ. ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ಜೈ ಬೋಲೋ ಸಾಂಬಣ್ಣಗೆ, ಜೈ ಬೋಲೋ ಸಾಂಬಣ್ಣಗೆ, ಸಮಾಜ ಸೇವೆ ಸಾಂಬಣ್ಣಗೆ, ಮುಂದಿನ ಶಾಸಕರಾದಂತ ಸಾಂಬಣ್ಣಗೆ. ಎಷ್ಟು ಕೊಡ್ತಾ ಇದ್ದಾರೆ ಸರ್ ಗಣೇಶ?
ನಮ್ಗೆ ಎಷ್ಟು ಆಗ್ತದೋ, ನಮ್ಮ ಕೈಯಲ್ಲಿ ಗಣೇಶ ಎಷ್ಟು ಸಿಗ್ತದೋ ಎಲ್ರಿಗೂ ಕೊಡೋದಕ್ಕೆ ಇದ್ ಮಾಡ್ತೀವಿ. ನಾವು ಸಮಾಜ ಕಾರ್ಯಕ್ರಮಗಳನ್ನ, ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಬಂದಿದ್ದೀವಿ. 3-4 ವರ್ಷಗಳಿಂದ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಯಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಊರುಗಳಲ್ಲಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ನಿಮ್ಗೆ ಗೊತ್ತು. ನಾವೇನು ಹೇಳಂಗಿಲ್ಲ.
ಮಾಡ್ತಾ ಇದ್ರೆ ಆದ್ರೆ ಯಾವ್ದು ಚುನಾವಣೆ ಸ್ಪರ್ಧಿಸ್ತಾ ಇಲ್ಲ ಸರ್.
ಅಂತ ಕಾಲಾವಕಾಶ ಬರ್ತದೆ. ಈಗ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲೂ ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡ್ದು ಇದ್ ಮಾಡಿದೀವಿ, ಈ ಸರಿ ಪಾರ್ಟಿಯಿಂದ ಕೊಡ್ತಾರೆ. ಇಲ್ಲಾಂದ್ರೂ ಅಂತ ಸಂದರ್ಭಗಳು ಬಂದಾಗ ಯಾವ್ದೋ ಒಂದು ಪಾರ್ಟಿನಲ್ಲಾಗ್ಲಿ ಇಲ್ಲ ಇಂಡಿಪೆಂಡೆಂಟ್ ಆಗ್ಲಿ ನಿಂತ್ಕೊಳ್ಳೋಕೆ ನಾವು ತಯಾರಿರ್ತೀವಿ.
ಈ ವರ್ಷ ಮುಂದುವರ್ಸ್ತಾ ಇದ್ರೆ ಹೇಳ್ದಂಗೆ ಬಹಳ ಜನ ಚುನಾವಣಾ ಸಂದರ್ಭದಲ್ಲಿ ಹೇಳ್ದು ಸಮಾಜ ಸೇವೆ ಮಾಡ್ತೀವಿ, ಗಣಪತಿ ವರ್ಷ ವರ್ಷ ಕೊಡ್ತೀವಿ ಅಂತ ಯಾರು ಕಣ್ಣು ಕಾಣಿಸ್ತಾ ಇಲ್ಲ ಸರ್.
ನಾವು ಕೊಡ್ತಾ ಇದ್ದೀವಲ್ಲಪ್ಪ.
ಕೊಡ್ತಾ ಇದಾರಲ್ಲ ಈಗ.
ಈಗ ನಾವು ವರ್ಷ ವರ್ಷನೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದು ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ನಾವು ಒಂದು ಕೈಯಲ್ಲಿ ಮಾಡೋದು ಒಂದು ಕೈಗೆ ಹೇಳಲ್ಲ. ಯಾಕಂದ್ರೆ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಸಾಧನೆ ಮಾಡ್ದಿರೋನು ಅವನು ಶೂನ್ಯ ಸಮಾನ, ಜೀರೋ. ಅದಕ್ಕೆ ಯಾವುದೇ ಒಂದು ವ್ಯಕ್ತಿಗೆ ಹುಟ್ಟಿದ ತಕ್ಷಣ ಯಾರು ಏನು ಪಡ್ಕೊಂಡು ಬಂದಿರಲ್ಲ, ಬೆಳೆಯುವಾಗ ಅದನ್ನ ಪಡ್ಕೊಳ್ತೀವಿ. ಆ ಪಡ್ಕೊಂಡಂತ ಇದನ್ನ ನಾವು ಒಬ್ರಿಗೆ ಕೊಟ್ಬಿಟ್ಟು ಹೋಗ್ಬೇಕು, ಇಲ್ಲ ಬಿಟ್ಬಿಟ್ಟು ಹೋಗ್ಬೇಕು. ಯಾವುದೇ ಒಂದು ನಾವು ಶಾಶ್ವತವಾಗಿರಲ್ಲ, ನಾವು ಮಾಡೋಂಥ ಕೆಲಸ ಶಾಶ್ವತ. ಆ ಕೆಲಸವನ್ನ ಮುಂದಿನ ದಿನ ಮಾಡಿ ತೋರಿಸ್ತೀನಿ ನಾನು.
ಸರ್, ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ನಿಮ್ಮ ಒಂದು ಪಾತ್ರ ಯಾವ ರೀತಿ ಇರಲಿದೆ ಸರ್ ಮುಳಬಾಗಿಲು ತಾಲೂಕಲ್ಲಿ?
ಈಗ ನಾವು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಕಾಂಗ್ರೆಸ್ನ ನಾಯಕರುಗಳಿದ್ದಾರೆ. ಆ ನಾಯಕರು ಏನ್ ಹೇಳ್ತಾರೋ ಅದನ್ನ ಕೆಲಸ ಮಾಡ್ತೀವಿ. ನಮ್ಗೆ ಅವಕಾಶಗಳು ಬಂದಾಗ ನಮ್ಗೆ ಅವಕಾಶ ಕೇಳ್ತೀವಿ. ಅಂತ ಅವಕಾಶ ಸಿಗ್ದಿದ್ದ ಪಕ್ಷದಲ್ಲಿ ನಾವು ಬೆಳಿಬೇಕಲ್ವಾ, ನಮ್ ದಾರಿ ನಾವು ನೋಡ್ತೀವಿ.
ಎಲ್ಲ ಒಂದ್ ಕಡೆ ಸಮಾಜದಲ್ಲಿ ನಿಮ್ದೇ ಅಭಿಮಾನಿಗಳು ಒಂಥರ ಹೇಳ್ತಾರೆ, ಸಾಂಬಯ್ಯನವ್ರದ್ದು ಒಂದು ಸೇವೆ ಮುಳಬಾಗಿಲಲ್ಲಿ ಕುಂಠಿತ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಯಾವ್ದಿಲ್ಲ, ಎಲ್ಲಾ ಇದ್ರಲ್ಲಿ ನಾವು ಎಲ್ಲಾ ಊರುಗಳಲ್ಲಿನೂ ಎಲ್ಲಾ ಕೆಲ್ಸಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಯಾವುದೇ ಊರಿನವ್ರು ಬಂದು ನಮ್ಮನ್ನ ಏನೇ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು ಬರ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಗೆ ಅಧಿಕಾರ ಇಲ್ದಿರಾನೆ ಈ ಕೆಲಸ ಮಾಡ್ತಾ ಇದ್ದೀವಿ. ಅಧಿಕಾರ ಬಂದ್ರೆ ಇನ್ನೆಂಗೆ ಕೆಲಸ ಮಾಡ್ಬೋದು ಅಂತ ನೀವೆಲ್ಲಾನು ನಮ್ಮ ಮುಳಬಾಗಿಲಿನ ಜನತೆಗೆ ಮನವರಿಕೆ ಮಾಡ್ಕೊಡ್ಬೇಕು ನಮ್ಮ ಮೀಡಿಯಾ ಮಾಧ್ಯಮದವರು.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ತತ್ವ ಸಿದ್ಧಾಂತ ಇದೆ.
ಹೌದು.
ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ಲಿ ಬೇರೆ ಯಾರು ಬರ್ತಾ ಇಲ್ಲ ನಿಮ್ ಜೊತೆಯಲ್ಲಿ, ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಡಿಪ್ಯೂಟೆಡ್ MLA ಇದ್ದಾರೆ, ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನಾವು ಸುಮಾರು ಒಂದು 30 ವರ್ಷಗಳಿಂದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು. ನಾವು ಗ್ರಾಮ ಪಂಚಾಯತಿಯಲ್ಲಿ 3-4 ಬಾರಿ ಗೆದ್ದು ಚೇರ್ಮನ್ ಆಗಿದ್ದೀವಿ. ಅಲ್ಲಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ನಾವು ಒಂದು ಪ್ರಬಲವಾದ ವ್ಯಕ್ತಿ. ಈಗ ಇಲ್ಲಿ ಏನಾಗಿದೆ, ಒಬ್ಬ ಡಿಪ್ಯೂಟೆಡ್ MLA ಜೊತೆ ಹೋಗ್ದಿರಾ ಬೇರೆೊಬ್ಬರ ಜೊತೆ ಹೋದ್ರೆ ಒಂಥರ ಇದಾಗ್ತದೆ ಅಂತ ಒಂದು ಮನೋಭಾವನೆ ಇದೆ. ಮುಂದಿನ ದಿನ ಅದೆಲ್ಲ ಗೊಂದಲಗಳಿಗೆ ನಿವಾರಣೆ ಕಾಂಗ್ರೆಸ್ ಪಾರ್ಟಿಯವರು ಹೈಕಮಾಂಡ್ ಎಳಿತಾರೆ ಅಂತ ಅನಿಸುತ್ತೆ.
ಸರ್, ನಿಮ್ದೇ ಆದ ಒಂದು
ನಮ್ಮ ಹೈಕಮಾಂಡ್ ಯಾರು? ಸಿದ್ದರಾಮಯ್ಯನು, DK Shivakumar, Rahul Gandhi, Priyanka Gandhi,
sir, ನಿಮ್ದೇ ಆದ ಒಂದು ಅಭಿಮಾನಿ ಬಳಗ ಇದೆ
ಪ್ರಿಯಾಂಕಾ ಇದು ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು.
ಸರ್, ನಿಮ್ದೇ ಆದ ಅಭಿಮಾನಿ ಬಳಗ ಇದೆ, ಕಾರ್ಯಕರ್ತರಿದ್ರೆ ಅವರ ಒಂದು ರಾಜಕೀಯ ಭವಿಷ್ಯಕ್ಕಾಗಿ ನಿಮ್ಮ ಒಂದು ಕಾರ್ಯಪ್ರವೃತ್ತಿ ಬೇಕಾಗಿರುತ್ತೆ, ಅದ್ರ ಬಗ್ಗೆ ತಾವು.
ನಾವು ನಮ್ಮ ಜೊತೆನಲ್ಲಿ ಯಾರಿರ್ತಾರ ಅವ್ರಿಗೆ ನಮ್ಮ ತನುಬನ ಧನವನ್ನ ಎಲ್ಲ ಅರ್ಪಣೆ ಮಾಡಿ ಅವ್ರ ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
ಆರ್ಥಿಕ ಶುಭಾಶಯಗಳು. ಈ ದಿವಸ ಪ್ರತಿ ವರ್ಷದಂತೆ ಸುಮಾರು 4-5 ವರ್ಷದಿಂದ ಸಾಂಬಯ್ಯ ಸರ್ ಗಣೇಶ ವಿತರಣೆ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ 364 ಹಳ್ಳಿಗಳಲ್ಲೂ ಸಹ ಎಲ್ರಿಗೂ ವಿತರಣೆ ಮಾಡ್ತಾ ಇದ್ದಾರೆ ಗಣೇಶ ಬಳೆ. ಯಾಕಂದ್ರೆ ಒಗ್ಗಟ್ಟಾಗಿ ದೇವರ ಒಂದು ಕಾರ್ಯ ನಡೀಲಿ ಅಂತ ಎಲ್ಲಾ ಧರ್ಮದ ಜನರು ಸೇರಿ ಒಗ್ಗಟ್ಟಾಗಿ ಗಣೇಶನ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಶುಭಾಶಯಗಳು ಕೋರ್ತಾ ಮತ್ತೊಮ್ಮೆ, ಯಾಕಂದ್ರೆ ನಮ್ಮ ಸಾಂಬಾಯ್ ಸರ್ ಇಷ್ಟೊತ್ತು ಹೇಳಿದ್ರು ರಾಜಕೀಯ ಭವಿಷ್ಯ ಯಾವ ರೀತಿ ನಡ್ಕೊಂಡು ಹೋಗ್ತೀರಂತ. ರಾಜಕೀಯ ಮಾಡೋದಕ್ಕೋಸ್ಕರನೇ ಸಾಂಬಾಯ್ ಅವರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಪ್ರತಿ ಹಳ್ಳಿಗೂ, ಪ್ರತಿಯೊಬ್ಬ ಮನುಷ್ಯರಿಗೂ, ಪ್ರತಿಯೊಬ್ಬ ಯುವಕರಿಗೂ, ಎಲ್ರಿಗೂ ಸಹಾಯ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಸ್ವಲ್ಪ ಅವರು ಮಾಡ್ತಾ ಇರೋಂಥ ಸೇವೆ ಸರಿಯಾಗಿ ಮೀಡಿಯಾ ಮುಖಾಂತರ ತಲುಪ್ತಾ ಇಲ್ಲ.
ಯಾಕಂದ್ರೆ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದ್ರೆ, ಮೀಡಿಯಾ ಮುಖಾಂತರ ಪರಿಚಯ ಆಗ್ಬೇಕು ಅವರು. ಯಾಕಂದ್ರೆ ಎಷ್ಟೇ ಸಮಾಜ ಸೇವೆ ಮಾಡ್ತಾ ಇದ್ರು ಸಹ ಅದು ಪ್ರಚಾರ ಬೇಕು. ಪ್ರಚಾರ ಇಲ್ಲದೆ ಇದ್ರೆ ಯಾವ ಕೆಲಸ ಆಗಲ್ಲ. ಯಾಕಂದ್ರೆ ಹೆಚ್ಚ ಪ್ರಚಾರ ಆಗೋದು ನಿಮ್ಮಿಂದಾನೆ. ಯಾಕಂದ್ರೆ ಈಗಾಗ್ಲೇ ನೋಡಿದ್ರೆ ನೀವು ಸುಮಾರು ಮೀಡಿಯಾಗಳಲ್ಲಿ ನೋಡ್ತಾ ಇದ್ರಿ, ಬೇಕಾದ್ರೆ ಒಳ್ಳೆ ಏನು ಕೆಲ್ಸಕ್ಕೆ ಬರ್ದ ಅಂತ ವ್ಯಕ್ತಿನ ಕೂಡ ನೀವು ಟಾಪ್ ಲೆವೆಲ್ ಇಡ್ಬೋದು. ಯಾಕಂದ್ರೆ ಇಟ್ರೆ ನಿಮಗೂ ಅನುಕೂಲ, ನಮ್ಮ ತಾಲೂಕು ಅನುಕೂಲ. ಯಾಕಂದ್ರೆ ನಿಮ್ಮಿಂದ ನಾವು ಕೇಳ್ಕೊಳ್ಳೋದಿಷ್ಟೇ. ಯಾಕಂದ್ರೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಸಾಂಬಯ್ಯ ಅವರು. ಆದ್ರಿಂದ ಮುಂದಿನ ದಿನಗಳೆಲ್ಲ ಒಳ್ಳೇದಾಗ್ಲಿ. ಕಾಂಗ್ರೆಸ್ ಪಕ್ಷದಿಂದ ಶತಗತ ಅವ್ರಿಗೆ ಪಕ್ಷದ ಟಿಕೆಟ್ ಅನ್ನು ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗೋದಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ, ಕಾಂಗ್ರೆಸ್ ಅಲ್ಲೇ ಟಿಕೆಟ್ ತರ್ತಾರೆ. ಆದ್ರೂ ಎಲ್ಲಾ ಹೈಕಮಾಂಡ್ ಅವ್ರಿಗೆ ಆಹ್ವಾನ ಕೊಟ್ಟಿದ್ದಾರೆ, ನೀವು ಪಕ್ಷಕ್ಕೋಸ್ಕರ ದುಡೀರಿ, ತಾಲೂಕಲ್ಲಿ ಆದಷ್ಟು ನಿಮಗೆ ನಾವು ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ಅವರು ಪ್ರತಿ ಹಳ್ಳಿಗೆ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೂ ಗಣೇಶನ ಹಬ್ಬದ ಶುಭಾಶಯಗಳು ಕೊಡ್ತಾ, ಗಣೇಶದ ಮುಂದಿನ ದಿನಗಳು ಒಳ್ಳೇದ್ ಮಾಡ್ಲಿ, ಅವ್ರ ಸಮಾಜ ಸೇವೆ ಹೆಂಗೆ ತರ ಇದೇ ರಥ ಮುಂದುವರ್ಸ್ಕೊಂಡು ಹೋಗ್ಲಿ. ಯಾಕಂದ್ರೆ ಇನ್ನು ಮುಂದಿನ ದಿನಗಳ ಬರುವಾಗ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತು, ಇನ್ನ ಬೇರೆ ಬೇರೆ ಚುನಾವಣೆಗಳು, ಯಾಕಂದ್ರೆ ಈಗ ನಗರಸಭೆ ಚುನಾವಣೆನೂ ಹತ್ರದಲ್ಲೇ ಇದೆ. ಆದ್ರಿಂದ ಅತಿ ಹೆಚ್ಚಾಗಿ ಅವ್ರ ತಾಲೂಕಲ್ಲಿ ಓಡಾಡಿ ಕಾರ್ಯಕರ್ತನ ಒಗ್ಗೂಡಿಸಿ ಪಕ್ಷಕ್ಕಾಗಿ ಇವತ್ತು ಎಷ್ಟು ಜನ ಯುವಕರು ಬಂದಿದ್ದಾರೆ ನೋಡಿ. ಗಣೇಶನ ತಗೊಂಡೋಗೋಸ್ಕರ ಬಂದಿಲ್ಲ, ನಮ್ಮ ಸಾಂಬಾಯ ಸಾರವರ ಅಭಿಮಾನದಲ್ಲಿ. ಯಾಕಂದ್ರೆ ಒಂದು ಗಣೇಶ ತಗೋಬೇಕಾದ್ರೆ ಪಾರ್ಟಿ ನೋಡ್ತಾರೆ, ಇನ್ನೊಂದು ನೋಡ್ತಾರೆ. ಇಲ್ಲಿ ಪಾರ್ಟಿ ಗಿಟಿ ಏನು ನೋಡಿಲ್ಲ. ಸಾಂಬಯ್ಯ ಸಾರು ಅವ್ರ ಗಣೇಶ ವಿತರಣೆ ಮಾಡ್ತಾ ಇದಾರೆ, ಎಲ್ಲಾ ಯುವಕರು ಕೈ ಜೋಡಿಸ್ತಾ ಇದಾರೆ, ಕೈ ಜೋಡಿಸಿ ಅವರನ್ನ ಬಲಪಡಿಸ್ತಾ ಇದ್ದಾರೆ. ಇದೇ ರೀತಿ ಬಲಪಡಿಸ್ಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಯುವಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಂತ, ಇದೇ ರೀತಿಯಲ್ಲಿ ಒಗ್ಗಟ್ಟಾಗಿದ್ರೆ ದೇಶನ ಹೆಂಗ್ ಬೇಕಾದ್ರೂ ಮುಂದುವರಿಸೋದಂತ ಯುವ ಪಡೆ ತೋರ್ಸ್ಕೊಟ್ಟಿದ್ದಾರೆ ಇವತ್ತು. ಅದೇ ರೀತಿ ಯುವಕರಿಗೆ ಧನ್ಯವಾದಗಳು ಕೊಡ್ತಾ ಮತ್ತೊಮ್ಮೆ ಗಣೇಶದ ಹಬ್ಬದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ರಿ. ಮನೆ ಸಾಮಾನ್ಯ ಸಾರ್ಗೂ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ವಿ.
ನೀವು ಜೊತೆ ಅವ್ರ ಜೊತೆಯಲ್ಲಿ ಕಡೆವರೆಗೂ
ಏನು?
ಹೌದು, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಜೊತೆಯೊಳಗೆ ಇರ್ತೀರಿ ನಾವ್. ಹೌದು, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತೀವಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಾಂಬಾಯ್ ಅವ್ರ ಜೊತೆಲೇ ಇರ್ತೀರಿ.
ಹೌದು, ಕಾಂಗ್ರೆಸ್ ಪಕ್ಷಕ್ಕೆ ಹೌದು.
ಅವರು ಕಾಂಗ್ರೆಸ್, ನಾನು ಕಾಂಗ್ರೆಸ್. ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಕಾಂಗ್ರೆಸ್ ಅಲ್ಲಿ ಇರ್ತೀವಿ. ಶತಗತಾಯ ಕಾಂಗ್ರೆಸ್ ಪಕ್ಷದಿಂದ ನಾವು ಟಿಕೆಟ್ ತಗೋದಕ್ಕೆ ಸಿದ್ಧ ಇದೀರಿ. ಅವ್ರನ್ನು ಇವ್ರನ್ನ ಎಲ್ಲ ಜೊತೆ ಕೂಡ ಹೋಗ್ತೀರಿ ನಾವು. ಈಗ ಡಿಪ್ಯೂಟೇಟ್ ಆಗ್ಲಿ ಇನ್ನೊಂದಾಗ್ಲಿ, ಅವರು ನಾವು ಎಲ್ಲ ಜೊತೆ ಕೂಡ ಹೋಗೋದು. ಆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ, ಪಕ್ಷದಲ್ಲೇ ತರ್ತೀರಿ ನಾವು, ಪಕ್ಷ ಬಿಟ್ಟು ಹೋಗೋದು ಪಕ್ಷದಲ್ಲೇ ತರ್ತೀರಿ.
ನೀವು ಈಗ
ಸಾಂಬಾಯಿ ಸಾರು ಮೊದಲಿನಿಂದ ನಮ್ಗೆ ಆತ್ಮೀಯರು, ಆತ್ಮೀಯರ ಜೊತೆಯಲ್ಲೇ ನಾವು ಇದ್ದೀರಿ, ಪಕ್ಷದಲ್ಲೇ ಇದ್ದೀರಿ, ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀರಿ. ಇಲ್ಲ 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 ಇಲ್ಲ, ಸುಮಾರು ಪಕ್ಷದಲ್ಲಿ ಇದ್ದೀರಿ.
ಇಲ್ಲ, ಕಾಣಿಸ್ಕೊಂಡಿದ್ದಾರೆ. ಸುಮಾರು ಕಾರ್ಯಕ್ರಮ ಬಂದಿದ್ದಾರೆ ಅವರು.
ಈಗ ತಾನೇ ಮೊನ್ನೆ ತಾನೇ ನಮ್ಮ ಹಳ್ಳಿಯಲ್ಲಿ
ಈಗ ಸುಮಾರು ಬಸ್ಗಳ
ಕಾರ್ಯಕ್ರಮ ಬಂದಿದ್ದಾರೆ.
ಆಲ್ ಇಂಡಿಯಾ ಎಲೆಕ್ಷನ್ ಮಾಡ್ತಾರೆ.
ಓಂ ಶಕ್ತಿ ಬಸ್ಗಳ ಟೈಮಲ್ಲೆಲ್ಲ ಬಂದು ನಮ್ ಜೊತೆಲೇನೆ ಇದ್ಕೊಂಡು ಎಲ್ಲ ಊರ್ ಊರಿಗೂ ಬಂದು ಹೋಗಿದ್ದಾರೆ.
ಜೊತೆಲಿದ್ದೀರಿ, ಪಕ್ಷಕ್ಕೋಸ್ಕರ ಇದಾರೆ, ಪಕ್ಷದಲ್ಲೇ ಇರ್ತಾರೆ, ಅದ್ರಲ್ಲಿ ಯೋಚನೆ ಇಲ್ಲ.
ಆಮೇಲೆ ನಮ್ಮ DK Shivakumar ಸಾಹೇಬ್ರು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲ ಹೇಳಿದ್ದಾರೆ ಈ ಬಾರಿ ನಿಮ್ಗೆ ಇದ್ ಮಾಡ್ತೀವಿ ಅಂತ.
ಅವಕಾಶ
ಆ ವಿಶ್ವಾಸದ ಮೇಲೆ ನಾವು ಬಂದು ನಾವು ಪಾರ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಅಣ್ಣ, ಇರೋಣ. ಬಲೋ ಜೈ ಗಣೇಶ್ ಮಹಾರಾಜ್ ಕೆ, ಬಲೋ ಜೈ ಗಣೇಶ್ ಮಹಾರಾಜ್ ಕೆ. ಮುಳಬಾಗಲ್ ತಾಲೂಕಿನ ನಾಡಿನ ಸಮಸ್ತ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಮೊದಲಿಗೆ ಕೇಳ್ತಾ ಇದ್ದೀನಿ. ಇವತ್ತು ಮುಳಬಾಗಲ್ ತಾಲೂಕಿನಲ್ಲಿ ಒಂದು ಶುಭ ದಿನ ಅಂತ ನಾವು ಭಾವಿಸ್ತೀನಿ. ಕಾರಣ, ಸುಮಾರು 5 ವರ್ಷಗಳಿಂದ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ SY ಶಾಂಬಯ್ಯಣ್ಣನವರು ಈ ಗಣೇಶ ವಿಗ್ರಹಗಳ ವಿತರಣಾ ಕಾರ್ಯಕ್ರಮವನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮೊದಲಿಗೆ ಆ ಕುರುಡುಮಲೆ ಗಣೇಶ ಸನ್ಮಾನ್ಯ SY ಶಾಂಬಯ್ಯಣ್ಣ ಮತ್ತು ಅವರ ಕುಟುಂಬ, ಅವರ ಮಕ್ಕಳು ಇವತ್ತು ಆಗಮಿಸಿದ್ದಾರೆ. ಅವರ ಸಮಸ್ತ ಕುಟುಂಬಕ್ಕೆ ಒಳ್ಳೆಯ ಒಂದು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯುವಂತಹ ಒಂದು ಆಶೀರ್ವಾದ ಆ ಗಣೇಶ ಮಾಡ್ಲಿ ಅಂತ ಮೊದಲಿಗೆ ಆ ಗಣೇಶನಲ್ಲಿ ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ತಮಗೆ ಗೊತ್ತು, ಸುಮಾರು 4 ವರ್ಷಗಳಿಂದ ನಾನು ಅವಾಗ್ಲೇ ಶುಭ ಹೇಳ್ತಾ ಶಾಂಬಯ್ಯನವರ ಸಮಾಜಕ್ಕೆ ಸೇವಾ ಕೆಲಸ ಕಡಿಮೆ ಆಗಿದೆ ಅಂತ. ಬೇರೆ ನಾಯಕರುಗಳಿಗೆ ಕಂಪೇರ್ ಮಾಡಿದ್ರೆ ನಮ್ದು 10 ಪಟ್ಟು ಜಾಸ್ತಿ ಇದೆ. ಯಾಕಂದ್ರೆ ಅದು ತಮ್ಗೆಲ್ಲ ಮೀಡಿಯಾ ಮಿತ್ರರಿಗೆ ಗೊತ್ತದು, ಯಾವ ಯಾವ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಒಂದು ಮೀಟಿಂಗ್ ಅಲ್ಲಿ ಹೇಳ್ದೆ, ನಾವು 100% ಮಾಡಿದ್ರೆ 50% ಮಾಧ್ಯಮದವ್ರಿಗೆ ಹೇಳೋದಿಲ್ಲ. ಕೆಲವು ಕೆಲಸಗಳನ್ನ ಈಗ ಯಾವ್ದೋ ಒಂದು ಹಾಸ್ಪಿಟಲ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ 20,000 ಕೊಟ್ಟಿದ್ದಾನೆ ಅಂದ್ರೆ ನಾವು 20,000 ಕೊಟ್ಟಿದ್ದೀವಿ ಅಂದ್ರೆ ಅಲ್ಲಿ ಮಾನವೀಯತೆ ಇರೋದಿಲ್ಲ. ಯಾವ್ದೋ ಒಬ್ಬ ವಿದ್ಯಾರ್ಥಿಗೆ ಒಂದು 10,000 ಬುಕ್ಸ್ ಕೊಟ್ಟಿದೀವಿ ಅಂತಂದ್ರೆ ಆ ಬುಕ್ಸ್ ಕೊಟ್ಟಿದೀವಿ ಅಂದ್ರೆ ನಮ್ಮ ಮೀಡಿಯಾ ಮುಂದೆ ಇದ್ರೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಅಂತಹ ಬಹುತೇಕ ಕಾರ್ಯಕ್ರಮಗಳನ್ನ ನಿಮ್ಮನ್ನ ದೂರ ಇಟ್ಟು ನಾವು ಮಾಡ್ತಾ ಇದೀವಿ. ಸೊ ಅದನ್ನ ಬಿಟ್ರೆ ಇವತ್ತು ತಮ್ಗೆ ಗೊತ್ತು, ಇದುವರೆಗೂ ಮುಳಬಾಗಲ್ ತಾಲೂಕಿನಲ್ಲಿ ಇವತ್ತು ಈ ಒಂದು 2025-26 ವರ್ಷದಲ್ಲಿ ಗಣೇಶಗಳನ್ನ ಅಣ್ಣ ಕೊಡ್ಬೇಕು ಅಂತ ಮೊದ್ಲಿಂದ ಹೇಳ್ತಾ ಇದ್ರು. ಬಟ್ ನಾವೇ ಯಾಕೋ ಬೇಡ ಅಂತ ಹೇಳಿದ್ವಿ. ಬಟ್ ಕೊನೆ ಪಕ್ಷದಲ್ಲಿ ಅಣ್ಣ ಇಲ್ಲ ಕೊಳ್ಳೇಬೇಕು ಅಂತ ಹೇಳಿದ್ರು. ಇಷ್ಟೊತ್ತಿಗೆ 122 ಗಣೇಶಗಳನ್ನ ನಾವು ಬುಕ್ ಮಾಡ್ಕೊಂಡಿದೀವಿ. 122 ಗಣೇಶಗಳನ್ನು ಕೊಡ್ತಾ ಇದೀವಿ. ಬೆಳಗ್ಗೆಯಿಂದ ಸುಮಾರು ಒಂದು 50 ಫೋನ್ ಎತ್ತಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಗಣೇಶಗಳ ಕೊರತೆ ಇರೋದ್ರಿಂದ. ಏನೋ ಇವತ್ತು ಈ ಸದ್ಯಕ್ಕೆ 122 ಗಣೇಶಗಳನ್ನ ನಾವು ಕೊಡ್ತಾ ಇದ್ವಿ. ಸೊ ಭಗವಂತ ಆ ಗಣೇಶ ಇವತ್ತೇನು ಈ ಒಂದು ಸಮಾಜ ಸೇವೆಯ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ಶಾಂಬಯ್ಯಣ್ಣವರು ಸೊ ಮುಂದಿನ ದಿನಗಳಲ್ಲಿ ಈ ಮುಳಬಾಗಲ್ ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ.
ಅದು ಖಂಡಿತ, ಸಂಶಯ ಬೇಡ.
ಅದ್ರಲ್ಲಿ ಯಾವುದೇ ರೀತಿ ಆಗಿರ್ತಕ್ಕಂಥ ಡೌಟ್ ಇಲ್ಲ.
ಸೊ ಆ ಒಂದು ಇನ್ನ 3 ವರ್ಷ ಇದೆ. 3 ವರ್ಷನೂ ಸಹ ಇವಾಗ ಏನು ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ, ಅದ್ರ ಡಬಲ್ ಆಗುತ್ತೆ ವಿನಃ ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ಯುವ ಮಿತ್ರರಲ್ಲಿ ನಾನು ಒಂದು ಮಾತನ್ನ ಕೇಳ್ಕೊಳ್ತೇನೆ. ಅಣ್ಣ ಎಲೆಕ್ಷನ್ಗೆ ನಿಂತ್ಕೊಂಡಂತ ಸಂದರ್ಭದಲ್ಲಿ ತಮ್ಮ ಎಲ್ಲಾ ಯುವಕರ ಮತ್ತು ಅವರ ಕುಟುಂಬಗಳ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಆ ಅಣ್ಣನ ಮೇಲೆ ಇರಬೇಕು ಅಂತ ನಾನು ಅವರಲ್ಲಿ ಒಂದು ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಮತ್ತೆ ಈ ಒಂದು ಗಣೇಶ ಒಂದು ಈ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಬಹಳ ಶ್ರಮ ಪಟ್ಟಿದ್ದಾರೆ. ನಮ್ಮ ರಗಣ್ಣ ಆಗಿರ್ಬೋದು, ನಮ್ಮ ಯಲ್ಲಪ್ಪಣ್ಣ ಆಗಿರ್ಬೋದು, ನಮ್ಮ ಕಿಟ್ಟಣ್ಣ ಆಗಿರ್ಬೋದು, ರಾಜೇಶ್ ಆಗಿರ್ಬೋದು, ಬಾಬು ಆಗಿರ್ಬೋದು, ನವೀನ್ ಆಗಿರ್ಬೋದು, ಇನ್ನೂ ಹಲವಾರು ಹೆಸರು ಹೇಳ್ಕೊಡ್ತಾ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅವರೆಲ್ಲರೂ ನಮ್ಮ ತ್ಯಾಗರಾಜ್ ಆಗಿರ್ಬೋದು, ಅವರೆಲ್ಲರೂ ಸಹ ನನ್ನ ಈ ಒಂದು ಕೊಡ್ಲಿಕ್ಕೆ ಯಾರು ನಮ್ಗೆ ಬಹಳ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಾಂಭಯ್ಯಣ್ಣನವರಿಗೆ ಆ ಗಣೇಶನ ಒಂದು ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರ್ಲಿ ಅಂತಕ್ಕಂಥ ಒಂದು ಮಾತನ್ನ ಮತ್ತೊಮ್ಮೆ ಕೇಳ್ಕೊಳ್ತಾ, ಮತ್ತೆ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಗಣೇಶ್.
ಅಲ್ಲಿ ನೋಡ, ಅಲ್ಲಿ ಮುಂದ್ಗಡೆ.
ಜೈ ಶಾಮಣ್ಣನ್ಗೆ, ಜೈ ಶಾಮಣ್ಣನ್ಗೆ.
बोलो भारत माता के, बोलो भारत माता के, जय गणेश को, जय गणेश को, जय गणेश को।
ಓ ಎತ್ಕೊಂಡು ಹಂಗೆ ಇಟ್ಬಿಡೋಣ ಎಲ್ಲ ಆಟೋದಲ್ಲೇ.
ಲೇಟ್ ಆಯ್ತು.
ಶಾಸಕರಾದ ಸಾಮಣ್ಣಗೆ.